ಓಂ ಶಂ ಶನೈಶ್ಚರಾಯ ನಮಃ. ನಮಸ್ಕಾರ ಸ್ನೇಹಿತರೆ, ಎಸ್ ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮನಾ, ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವೇ ನಾಡಿದ್ದು ಇಪ್ಪತ್ತೇಳನೇ ತಾರೀಕು ಶನೈಶ್ಚರ ಜಯಂತಿ. ಸೊ ಎಲ್ಲರಿಗೂ ಸಹ ಶನೈಶ್ಚರ ತನ್ನ ಕೃಪಾ ಕಟಾಕ್ಷನ ಎಲ್ಲರಿಗೂ ಮೇಲೂ ಬೀಳಿಸ್ಲಿ, ಹಾಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಇದು ಈ ಈ ಒಂದು ಎಪಿಸೋಡ್ನ ನೀವು ಫುಲ್ ನೋಡಿ, ಯಾಕೆಂದರೆ ಇದರಲ್ಲಿ ನಾನು ಶನೈಶ್ಚರನ ಬಗ್ಗೆ ಎಲ್ಲ, ಅವನಿಗೆ ಯಾರ ಶಾಪ ಇದೆ, ಹಾಗೆ ನಾವು ಯಾಕೆ ಅವನಿಗೆ ಆಯಿಲ್ ಕೊಡಬೇಕು, ಅವನ ಜನ್ಮದ ಕತೆ ಏನು, ಸೂರ್ಯದೇವನ್ ಸಹ ಹೇಗೆಲ್ಲ ಕಷ್ಟ ಕೊಡ್ತಾನೆ, ಈ ರೀತಿ ಎಲ್ಲ ವಿಷಯನೂ ಹೇಳಿದ್ದೀನಿ. ದಯವಿಟ್ಟು ಫುಲ್ಲು ನೋಡೋದನ್ನು ಮರಿಬೇಡಿ. ಈ ಶನೈಶ್ಚರ ಎಷ್ಟು ಶಕ್ತಿಶಾಲಿ, ಧರ್ಮದ ದೇವತೆ. ಅವನು ನಮಗೆ ಲೈಫಲ್ಲಿ ಶಿಸ್ತು, ಸಹನೆ ಎಲ್ಲನೂ ಕಳಿಸ್ ಕಲಿಸ್ಕೊಡ್ತಾನೆ. ನಮಗೆ ಚಾಲೆಂಜಸ್ಸನ್ನು ಎದುರಿಸಿದಷ್ಟು ನಾವು ಗಟ್ಟಿ ಆಗ್ತೀವಿ, ಎಲ್ಲನೂ ಫೇಸ್ ಮಾಡೋ ಧೈರ್ಯ ನಮಗೆ ಬರುತ್ತೆ. ಸೊ ಆದರೂ ಜನ ಸ್ವಲ್ಪ ಶನೈಶ್ಚರನ ನೆನೆದ್ರೆ ಭಯ ಪಡ್ತಾರೆ. ಯಾಕೆ ಏನು ಭಯ ಪಡೋದೇನು ಬೇಡ, ನಾವು ಒಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಹೋದರೆ ಶನೈಶ್ಚರ ಯಾವತ್ತೂ ನಮಗೆ ಕೆಟ್ಟದ್ದು ಮಾಡೋದಿಲ್ಲ. ಒಟ್ನಲ್ಲಿ ಅವನು ಕರ್ಮ ಫಲದಾತ. ನಾವು ಒಳ್ಳೇದು ಮಾಡಿದರೆ ಒಳ್ಳೇದಾಗತ್ತೆ, ಹಾಗೆ ಕೆಟ್ಟದ ಮಾಡಿದರೆ ಅದಕ್ಕೆ ನಾವೇನು ಮಾಡಿದರೂ ಅದರ ಲೆಕ್ಕ ಇಟ್ಬಿಟ್ಟು ಅದರ ಫಲ ಕೊಟ್ಟೇ ಕೊಡ್ತಾನೆ. ಅದಷ್ಟು ಅದಂತೂ ನಿಜ. ಶನೈಶ್ಚರ ಅಂದರೆ ಏನು? ಶನೈ ಅಂದರೆ ಸ್ಲೋ, ಚರ ಅಂದರೆ ಮೂವಬಲ್ ಅಂತ. ಸೊ ಸ್ಲೋ ಆಗಿ ಮೂವ್ ಆಗೋನು ಅಂದರೆ ಒಂದು ರಾಶಿಯಿಂದ ಮುಂದಿನ ರಾಶಿಗೆ ಹೋಗೋಕ್ಕೆ ಅವನಿಗೆ ಎರಡೂವರೆ ವರ್ಷದಷ್ಟು ಟೈಮ್ ಬೇಕು. ಹಾಗಾಗಿ ಅವನಿಗೆ ಶನೈಶ್ಚರ ಅಂದರೆ ನಿಧಾನವಾಗಿ ಚಲಿಸೋನು ಅಂತ ಹೇಳ್ತಾರೆ. ಬಟ್ ಅವನು ಎಷ್ಟೇ ಸ್ಲೋ ಆಗಿ ಹೋದ್ರೂ ಅವನ ಇಂಪ್ಯಾಕ್ಟ್ ಮಾತ್ರ ತುಂಬ, ಅಂದರೆ ಪ್ರಭಾವ ತುಂಬಾ ಬೀರಿರ್ತಾನೆ. ಡೀಪ್ ಆ್ಯಂಡ್ ಪವರ್ಫುಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ನಾವು ಯಾವುದಕ್ಕಿಂತ ಹೆಚ್ಚಾಗಿ ನಾವು ಶನೈಶ್ಚರ ಟ್ರಾನ್ಸಿಟ್ ಬಗ್ಗೆ ತುಂಬ ಗಮನ ಕೊಡ್ತೀವಿ. ಯಾವಾಗ ಎಲ್ಲಿ ಮೂವ್ ಮಾಡ್ತಾನೆ, ಯಾವಾಗ ಯಾವ್ಯಾವ ರಾಶಿಗೆ ಏನಾಗುತ್ತೆ, ಈ ರೀತಿ ಸಾಡೆ ಸಾತಿ ಪ್ರತಿಯೊಂದು ಅವನ ಎದುರಿಂದನೇ. ಚಂದ್ರ ರಾಶಿಗೆ ಬಂದಾಗ ಸಾಡೆ ಸಾತಿ ಶುರು, ಹಿಂದಿನ ರಾಶಿಯಿಂದನೇ ಶುರು ಆಗಿರುತ್ತೆ. ಸೊ ಈ ಏಳುವರೆ ವರ್ಷ ಸಾಡೆ ಸಾತದ್ದು ಬಗ್ಗೆನೂ ನಾವು ಈ ಶನೈಶ್ಚರಂಗೆ ರಿಲೇಟೆಡ್ ಆಗಿರೋದ್ರಿಂದ ಒಟ್ಟಿನಲ್ಲಿ ಅವನ ಪ್ರಭಾವ ಡೀಪ್ ಆ್ಯಂಡ್ ಪವರ್ಫುಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಲೈ ಜಾತಕದಲ್ಲಿ ಅವನು ಒಳ್ಳೆ ಪ್ಲೇಸಲ್ಲಿದ್ದರೆ ಯಾವ ಎತ್ತರಕ್ಕೆ ಬೇಕಾದರೂ ಅವನು ತೊಗೊಂಡು ಹೋಗ್ತಾನೆ. ಹಾಗೆ ಅವನು ಕೊಡೋ ಚಾಲೆಂಜಸ್ಸಿಂದ ನಾವು ಸ್ಟ್ರಾಂಗ್ ಆಗಿ ಬೆಳೀಲಿಕ್ಕೆ ಹೆಲ್ಪ್ ಆಗುತ್ತೆ. ಶನೈಶ್ಚರ ಸೂರ್ಯದೇವನ ಮಗ, ಅವನ ಮದರ್ ಛಾಯಾ, ಯಮ ಅವನ ಬ್ರದರ್ ಅಂತ ನಾವು ಎಲ್ಲ ಪುರಾಣ ಇದರಲ್ಲಿ ಓದಿದ್ದೀವಿ. ಸ್ಕಂದ ಪುರಾಣದಲ್ಲಿ ಅವನ ಬ ಹುಟ್ಟಿನ ಬಗ್ಗೆ ಮೆನ್ಷನ್ ಆಗಿದೆ. ಅದರಲ್ಲಿ ಸೂರ್ಯದೇವನ ಹೆಂಡತಿ ಸ್ವರ್ಣ ಅಥವಾ ಸರಣ್ ಶರಣ್ಯು ಅಂತಲೂ ಕರೀತಾರೆ. ಅವಳು ವಿಶ್ವಕರ್ಮ ಸ್ವರ್ಗನೆಲ್ಲ ಕಟ್ಟಿರೋವಂಥ ವಿಶ್ವಕರ್ಮನ ಮಗಳು ಅವಳು. ಅವಳನ್ನು ಮದುವೆ ಆಗಿರ್ತಾನೆ ಸೂರ್ಯ. ಅವಳಿಗೆ ಒಂದು ಸರಿ ಸೂರ್ಯನ ತಾಪನೇ ತಡಿ, ಬಿಸಿ ಯಾವಾಗ ನೋಡು ಬಿಸಿಲಿದ್ದು ಇದ್ದು ಅವಳ ಮೈಯೆಲ್ಲ ಸುಡಕ್ಕ ಹಂಗಾಗೋಗ್ಬಿಡತ್ತಂತೆ. ಬೇಜಾರಾಗ್ಬಿಟ್ಟು ಅವಳೇನು ಮಾಡ್ತಾಳೆ, ಅದನ್ನು ನೋವನ್ನು ತಡಿಲಿಕ್ಕಾಗದೆ ತನ್ನ ಶ್ಯಾಡೋ ಅಂದರೆ ಛಾಯಾನ ಸೂರ್ಯದೇವನ ಹತ್ರ ಬಿಟ್ಬಿಟ್ಟು ತನ್ನ ಥರನೇ ಮಾಡಿಬಿಟ್ಟು ಬಿಟ್ಟು ಅವಳು ತವ್ರ ಮನೆಗೆ ಹೊಟ್ಟೋಗಿರ್ತಾಳೆ. ಸೊ ಆಗ ಸೂರ್ಯಂಗೆ ಗೊತ್ತಾಗೋದಿಲ್ಲ ಇವಳು ತನ್ನ ಹೆಂಡತಿ ಸ್ವರ್ಣ ಅಲ್ಲ ಅಂತ. ಸೊ ಇವಳನ್ನೇ ತನ್ನ ಹೆಂಡತಿ ಅಂತ ಅಂದ್ಕೊಂಡಿರ್ತಾನೆ. ಆವಾಗ ಅವರಿಬ್ಬರು ಇದರಿಂದ ಹುಟ್ಟಿರೋದೇ ಈ ಶನೈಶ್ಚರ, ಛಾಯಾ ಮತ್ತು ಸೂರ್ಯದೇವನ ಮಗ ಇವನು. ಅವಳು ಈ ಹುಟ್ಟಿದ ತಕ್ಷಣ ಕಪ್ಪಾಗಿರೋದು ನೋಡಿಬಿಟ್ಟು ಸೂರ್ಯಂಗೆ ಇಷ್ಟ ಆಗೋದಿಲ್ಲ ಅವನನ್ನು ನೋಡಿಬಿಟ್ಟು ಒಂಥರ ಇನ್ಸಲ್ಟ್ ಮಾಡಿ, ಥೂ ಇವನು ಹೆಂಗಿದ್ದಾನೆ ಅಂತ ಹೇಳಿಬಿಟ್ಟು ಇನ್ಸಲ್ಟ್ ಮಾಡಿಬಿಟ್ಟಿರ್ತಾನೆ. ಅದಕ್ಕೆ ತನ್ನ ತಂದೆ ಮೇಲೆ ಶನೈಶ್ಚರಂಗೆ ಸಿಟ್ಟು, ಯಾವಾಗಲೂ ಅವನು ಅಪ್ಪ ಮಗಂಗೆ ಯೂಶ್ವಲಿ ಆಗೋದಿಲ್ಲ ಅವರು. ಸೊ ಆ ಸಿಟ್ಟಲ್ಲಿ ತನ್ನ ಹುಟ್ಟಿದ ತಕ್ಷಣ ಮೊದಲೇ ಅದು ಅಮಾವಾಸ್ಯೆ ದಿನವೇ ಹುಟ್ಟಿರೋದು ಸ್ಯಾಟರ್ನ್, ನಾಡಿದ್ದು ಅಷ್ಟೇ ಅಮಾವಾಸ್ಯೆ ದಿನವೇ ಅವನ ಬರ್ಡೇ ಬರುತ್ತೆ. ಆ ಅವಾಗ ರಥನೇ ಸ್ಟಾಪ್ ಮಾಡಿಬಿಟ್ಟಿರ್ತಾನೆ, ಮುಂದಕ್ಕೆ ಹೋಗ್ಲಿಕ್ಕಾಗ್ದಿದ್ದಂಗೆ ಸೂರ್ಯನೆಲ್ಲ ಕಪ್ಪು ಮಾಡಿಬಿಡ್ತಾನಂತೆ. ಕೊನೆಗೆ ಶಿವ ಪ್ರತ್ಯಕ್ಷ ಆಗಿ ಸೂರ್ಯದೇವಂಗೆ ಹೇಳ್ತಾನೆ, ನೀನು ಶನೈಶ್ಚರನ ಹತ್ರ ಕ್ಷಮೆ ಕೇಳಲೇಬೇಕು, ಇಲ್ಲದೇ ಇದ್ದರೆ ಅವನು ಬಿಡೋದಿಲ್ಲ ಅಂತ. ಕೊನೆಗೆ ಅವನು ಕ್ಷಮೆ ಕೇಳಿದಾಗ ಅವನಿಗೆ ಅವನು ವಾಪಸ್ ಅವನ ಗ್ಲೋರಿ ಬರುತ್ತೆ ಅಂತ ಹೇಳಿಬಿಟ್ಟು ಒಂದು ಕಥೆಯಲ್ಲಿ ನಮಗೆ ಗೊತ್ತಿದೆ. ಶನೈಶ್ಚರಂಗೂ ಸಹ ಒಮ್ಮೆ ಬೇಜಾರಾಗಿರುತ್ತಂತೆ, ಎಲ್ಲರೂ ನನ್ನ ಕೆಟ್ಟ ದೃಷ್ಟಿಯಿಂದನೇ ನೋಡ್ತಾರೆ, ನನ್ನನ್ನು ನೋಡಿದರೆ ಭಯ ಪಡ್ತಾರೆ ಅಂತ. ಅವನು ಹೋಗ್ಬಿಟ್ಟು ಲಾರ್ಡ್ ಶಿವ, ಲಾರ್ಡ್ ನರಸಿಂಹ ಹತ್ರ ಎಲ್ಲರ ಹತ್ರ ಹೇಳಿರ್ತಾನೆ ಈ ವಿಷಯನ. ಆಗ ಶಿವ ಹೇಳ್ತಾರಂತೆ, ನೀನೇನು ಹೆದರ್ಸೋದ ಹೆದರ್ಸೋನಲ್ಲ ಜನನ, ಜನ ನಿನಗೆ ರೆಸ್ಪೆಕ್ಟ್ ಕೊಡಬೇಕು, ಕೊಡ್ತಾರೆ. ನೀನು ಕರ್ಮ ಮತ್ತು ನ್ಯಾಯದ ದೇವತೆ, ಜನ ಅದನ್ನು ಅರ್ಥ ಮಾಡ್ಕೊಳ್ಬೇಕು. ನೀನು ಅವರಿಗೆ ಶಿಸ್ತನ್ನ ಕಲಿಸ್ತಾ ಇದೆಯಾ, ನೀನಿಲ್ಲದೆ ಇದ್ದರೆ ಧರ್ಮನ ಮೇಂಟೈನೇ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಸಮಾಧಾನ ಮಾಡಿರ್ತಾರಂತೆ. ಹಾಗಾಗಿ ಶನೈಶ್ಚರ ಧರ್ಮ ಮತ್ತು ಕರ್ಮದ ದೇವತೆ ಅಂತಲೂ ಹೇಳ್ಬೋದು. ಶನೈಶ್ಚರನ ಒಲಿಸ್ಕೊಳ್ಬೇಕಂದ್ರೆ ನಾವು ಎಳ್ಳು, ಕಪ್ಪು ಎಳ್ಳು, ಸಾಸಿವೆ ಎಣ್ಣೆ ಎಲ್ಲ ದಾನ ಮಾಡ್ಬೋದು ದೇವಸ್ಥಾನಗಳಲ್ಲಿ. ಹಾಗೆ ಶನೈಶ್ಚರ ಟೆಂಪಲ್ ಅಥವಾ ಹನುಮಾನ್ ಟೆಂಪಲಲ್ಲಿ ದೀಪ ಹಚ್ಚಿ ಬೇಡ್ಕೊಳ್ಬೋದು. ಶನಿ ಮಂತ್ರ, ಹನುಮಾನ್ ಚಾಲೀಸ ಎಲ್ಲ ಓದ್ಕೊಳ್ಬೋದು ನಮಗೇನಾದರೂ ಕಷ್ಟ ಎದುರಿಸ್ತಾ ಇರುವಾಗ. ಹಾಗೆ ಬಡವರಿಗೆ, ಅಂಗವಿಕಲರಿಗೆ ಎಲ್ಲ ಫೈನಾನ್ಷಿಯಲ್ ಹೆಲ್ಪ್ ಮಾಡಿದ್ರೂ ಶನೈಶ್ಚರ ಖುಷಿ ಪಡ್ತಾನೆ. ಹಾಗೆ ಕಪ್ಪು ನಾಯಿ, ಕಾಗೆಗೆ ಎಲ್ಲ ಆಹಾರ ಕೊಡ್ಬೋದು. ಕಪ್ಪು ಬಟ್ಟೆ, ಕಂಬಳಿ, ಛತ್ರಿ ಇದನ್ನೆಲ್ಲ ದಾನ ಮಾಡ್ಬೋದು. ಸೊ ಇದೆಲ್ಲ ಹೀಗೆಲ್ಲ ಮಾಡಿ ಶನೈಶ್ಚರನ ಒಲಿಸ್ಕೊಳ್ಬೋದು.
ಶನೈಶ್ಚರಂಗೆ ಆಯಿಲ್ ಯಾಕೆ ಕೊಡಬೇಕು ಅಂದರೆ, ಅವನು ಒಂದು ಸರಿ ಹನುಮಾನ್ ಶಕ್ತಿ ಏನಿದೆ ಅಂತ ಟೆಸ್ಟ್ ಮಾಡೋಕ್ಕೆ ಹೋಗ್ಬಿಟ್ಟು ಅವನನ್ನು ಹಿಡ್ಕೊಳ್ಳೋಕೆ ಹೋಗಿರ್ತಾನೆ. ಆಗ ಹನುಮಾನ್ ಏನು ಮಾಡಿಬಿಡ್ತಾನೆ, ತನ್ನ ಬಾಲದಿಂದ ಶನಿದೇವನ್ನ ಕಟ್ಟಾಕ್ಬಿಟ್ಟು ಒಂದು ಕಡೆ ಕೂರಿಸಿಟ್ಬಿಟ್ಟಿರ್ತಾನಂತೆ, ಎಲ್ಲೂ ಹೋಗ್ದಿದ್ದ ಹಾಗೆ. ಆಗ ಶನೈಶ್ಚರಂಗೆ ನೋವೇ ತಡ್ಕೊಳಕ್ಕಾಗಲ್ಲ. ಸೊ ನನ್ನನ್ನು ಬಿಟ್ಬಿಡು, ನನ್ನನ್ನು ಬಿಟ್ಬಿಡು ಅಂತ ಕೇಳ್ಕೊಳ್ತಾನೆ. ಹಾಗೆ ಸ್ವಲ್ಪ ನನ್ನ ಮೈಗೆ ಹಚ್ಕೊಳ್ಳೋಕ್ಕೆ ಎಣ್ಣೆ ಕೊಡು, ಎಣ್ಣೆ ಕೊಡು ಅಂತ ಕೇಳ್ತಾನಂತೆ. ಹಾಗಾಗಿ ಇವತ್ತಿಗೂ ಶನೈಶ್ಚರಂಗೆ ಆಯಿಲ್ ಕೊಡೋದು ಒಂದು ಸಂಪ್ರದಾಯ. ಶನೈಶ್ಚರನ ಫೋಟೋನ ಯೂಶಲಿ ದೇವ್ರ ಮನೆಯಲ್ಲೆಲ್ಲೂ ನಾವಿಡಲ್ಲ. ಅದು ಸಹ ಅವನ ಹೆಂಡತಿ ಶಾಪ ಅಂತೆ. ಅವನು ತನ್ನ ಕರ್ತವ್ಯನೇ ಮಾಡ್ತಾ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟು ಅವನ ಹೆಂಡತಿ ದಾಮಿನಿಯನ್ನು ನೆಗ್ಲೆಕ್ಟ್ ಮಾಡ್ದ ಅಂತ ಸಿಟ್ಟಿಗೆ ಅವಳು, ನೀನು ಯಾರ ಮೇಲೆ ದೃಷ್ಟಿ ಹರಿಸಿದ್ರು ಅವರು ನಾಶ ಆಗಲಿ ಅಂತ ಹೇಳಿಬಿಟ್ಟು ಶಾಪ ಕೊಟ್ಟಿರ್ತಾಳಂತ. ಆಮೇಲೆ ಅವಳಿಗೆ ತುಂಬ ಬೇಜಾರಾಗುತ್ತೆ, ಅವ್ನು ಮಾಡ್ತಿರೋದು ಒಳ್ಳೆ ಕೆಲಸ, ನಾನು ಯಾಕೆ ಹಂಗೆ ಹೇಳ್ದೆ ಅಂತ. ಬಟ್ ಕರ್ಸನ್ನ ವಾಪಸ್ ತೊಗೊಳಕ್ಕೆ ಆಗೋದಿಲ್ಲಂತೆ. ಹಾಗಾಗಿ ಅವನ ದೃಷ್ಟಿಗೆ ಎಲ್ಲರೂ ಭಯ ಪಡ್ತಾರೆ. ಈವನ್ ದೇವತೆಗಳನ್ನು ಒಳಗೊಂಡಂಗೆ ಎಲ್ಲರಿಗೂ ಅವನನ್ನು ನೋಡಿದ್ರೆ ಭಯ ಆಗುತ್ತೆ. ಬಟ್ ಯಾರು ದ ಖಂಡಿತವಾಗ್ಲೂ ಧರ್ಮದ ದಾರಿ ಬಿಟ್ಟವ್ರಿಗೆ ಮಾತ್ರ ಅವನು ಶಿಕ್ಷೆ ಕೊಡ್ತಾನೆ, ಒಳ್ಳೆಯವರಿಗೆ ಯಾವತ್ತೂ ಅವನೇನು ಮಾಡೋದಿಲ್ಲ. ಒಂದು ರೀತಿಯಲ್ಲಿ ಇದು ಸಹ ವಿಷ್ಣುವಿನ ಒಂದು ರೂಪ ಅಂತಲೇ ಹೇಳ್ಬೋದು. ಭಗವದ್ಗೀತೆಯಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳುವಾಗ ಪ್ಲ್ಯಾನೆಟ್ಸಲ್ಲೆಲ್ಲ ನಾನು ಶನಿದೇವ ಅಂತ ಹೇಳಿ ಮೆನ್ಷನ್ ಮಾಡ್ತಾರೆ. ಹಾಗಾಗಿ ಇದು ಒಂಥರದಲ್ಲಿ ವಿಷ್ಣುವಿನ ರೂಪ ಅಂತನೂ ಸಹ ನಾವು ಹೇಳ್ಬೋದು. ಹೀಗೆ ನಮ್ಮ ಶನೈಶ್ವರನ ಬಗ್ಗೆ ಹೇಳ್ತಾ ಹೇಳ್ತಾ ಹೋದರೆ ಹೇಳಕ್ಕೆ ತುಂಬ ಇದೆ. ಬಟ್ ಖಂಡಿತ ಯಾರೂ ಅವನ ಬಗ್ಗೆ ಭಯ ಪಡಬೇಡಿ. ಸರಿಯಾದ ಮಾರ್ಗದಲ್ಲಿ ನ್ಯಾಯಯುತವಾಗಿ ನಡೆದ್ರೆ ಅವನು ನಮ್ಮನ್ನು ಕಾಪಾಡೇ ಕಾಪಾಡ್ತಾನೆ, ಒಳ್ಳೇದು ಮಾಡೇ ಮಾಡ್ತಾನೆ ಶನಿದೇವ್ರಿಗೆ ಅಂತ ಹೇಳಿಬಿಟ್ಟು ನಾವು ಅಂದ್ಕೊಳ್ಬೋದು. ಶನಿದೇವರಿಗೆ ಅವರ ಬರ್ಡೇ ದಿನ ನಾವು ಸಹ ಅವರಿಗೆ ವಿಶ್ ಮಾಡ್ತಾ ನಮ್ಗೆ ಒಳ್ಳೇದಾಗಲಿ, ನಮಗೆ ಒಳ್ಳೇದು ಮಾಡು ಅಂತ ಕೇಳ್ಕೊಳ್ಳೋಣ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಇದನ್ನು ನೂರ ಎಂಟು ಸಾರಿ ಹೇಳ್ಕೊಂಡ್ರೆ ನಿಜವಾಗ್ಲೂ ಇವತ್ತಿನ ದಿನ ತುಂಬ ಒಳ್ಳೆಯದಾಗುತ್ತೆ. ಏನು ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಅಂದರೆ, ನೀಲಾಂಜನ ಅಂದರೆ ಬ್ಲೂ ಹಿಲ್ ಅಥವಾ ಬ್ಲೂ ಮೂ ಒಂಥರ ಮೋಡದ ಥರ ಇರೋನು ನೀಲಾಂಜನ ಸಮಾಭಾಸಂ. ರವಿಪುತ್ರಂ ಅಂದರೆ ಸೂರ್ಯನ ಮಗ, ಯಮಾಗ್ರಜಂ ಯಮನ ಬ್ರದರ್ ಅವನು. ಹಾಗೆ ಛಾಯಾ ಮಾರ್ತಾಂಡ, ಮಾರ್ತಾಂಡ ಅಂದರೆ one another name of sun. So ಛಾಯಾ ಮತ್ತು ಸನ್ಗೆ ಮಗ ಅವನು. ತಮ್ ನಮಾಮಿ ಶನೈಶ್ಚರಂ, ನಿನಗೆ ನಾವು ನಮಸ್ಕಾರ ಮಾಡ್ತೀವಿ. ಶನೈಶ್ಚರ ಅಂದರೆ ಸ್ಲೋ ಮೂವಿಂಗ್ ಪ್ಲ್ಯಾನೆಟ್ ಅಂತ. ಸೊ ಹೀಗೆ ಇಷ್ಟೊಂದು ಒಳ್ಳೆ ಇದು ಇವತ್ತಿನ ದಿನ ನಾವು ಶನೈಶ್ಚರನ್ ಕೇಳಿಕೊಂಡ್ರೆ ನಮ್ಗೆ ಇಷ್ಟೊಂದು ಒಳ್ಳೆಯದಾಗತ್ತೆ ಅಂತ ಇರುವಾಗ ನಾವು ಸಹ ಅವತ್ತಿನ ದಿನ ಅವನಿಗೆ ವಿಶ್ ಮಾಡೋಣ. ಹಾಗೆ ಎಲ್ಲ ನಮಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಳೋಣ. ನಿಮಗೂ ಹಾಗೆ ನಿಮ್ಮ ಮನೆಯವರೆಲ್ಲರಿಗೂ ಶನೈಶ್ಚರ ಒಳ್ಳೇದು ಮಾಡಲಿ.
ನೀವು ಸಹ ನನ್ನ ಚಾನಲನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.